ನಮಸ್ಕಾರ ಸ್ನೇಹಿತರೆ, success Tube YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತೇನಂತಂದರೆ RRB Group D exam date announce ಆಗಿದೆ ರೀ. ಯಾವಾಗ ಅಂತಂದರೆ ನವೆಂಬರ್ 17ರಿಂದ ಸ್ಟಾರ್ಟ್ ಆಗ್ತವೆ ಎಕ್ಸಾಮ್. ಇಲ್ಲ ನೋಡ್ರಿ, ನವೆಂಬರ್ 17ರಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತಾವೆ ರೀ. ಇಲ್ಲಿ ನೋಡ್ರಿ, ಕನ್ನಡದಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಎಕ್ಸಾಮ್ ಯಾವಾಗಿಂದ ಸ್ಟಾರ್ಟ್ ಆಗ್ತಾವ ಅಂತಂದ್ರೆ ನವೆಂಬರ್ 17, 2025ರಿಂದ ಡಿಸೆಂಬರ್ 25ರ ಅಂತ್ಯದವರೆಗೆ ಎಕ್ಸಾಮ್ ಆಗ್ತಾವೆ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಪರೀಕ್ಷಾ ನಗರ ಮತ್ತು ದಿನಾಂಕವನ್ನು ವೀಕ್ಷಿಸಲು SC ST ಅಭ್ಯರ್ಥಿಗಳಿಗೆ ಪ್ರಯಾಣ ಪ್ರಾಧಿಕಾರ ಡೌನ್ಲೋಡ್ ಲಿಂಕ್ ಅನ್ನು ಎಲ್ಲ RRBಗಳ ಅಧಿಕೃತ ವೆಬ್ಸೈಟ್ಗಳಲ್ಲಿ ಪರೀಕ್ಷಾ ದಿನಾಂಕಕ್ಕಿಂತ ಸುಮಾರು 10 ದಿನಗಳ ಮೊದಲು ಲೈವ್ ಮಾಡಲಾಗುತ್ತದೆ ಅಂತ ಹೇಳಿದಾನೆ. ಓಕೆ, ಅಂದ್ರೆ SC ST ವಿದ್ಯಾರ್ಥಿಗಳು ಏನಂದರೆ 10 ದಿನಕ್ಕಿಂತ ಮೊದಲೇ ಬಿಡ್ತಾನೆ ಅವರಿಗೆ. ಯಾಕಂತಂದರೆ ಅವ್ರದ್ದು ಬೇರೆ ಬೇರೆ ನಗರಗಳಿಗೆ, ಇಲ್ಲಿ ಕೊಟ್ಟ ನೋಡ್ರಿ, ನಗರಗಳಿಗೆ ಎಲ್ಲಾದರೂ ಹೋಗೋದಿತ್ತಂದರೆ ಅವರಿಗೆ ಫ್ರೀ ಟಿಕೆಟ್ ಕೊಡ್ತಾನೆ ರೀ SC ST ವಿದ್ಯಾರ್ಥಿಗಳಿಗೆ. ಅದಕ್ಕೋಸ್ಕರ ಬಿಟ್ಟಿದ್ದಾನೆ ಸ್ನೇಹಿತರೆ. ನೆಕ್ಸ್ಟ್ ಏನು ಕೊಟ್ಟನ್ರಿ ನಾಲ್ಕು, ಇಲ್ಲಿ ನೋಡ್ರಿ, ಪರೀಕ್ಷಾ ನಗರ ಮತ್ತು ದಿನಾಂಕ ಸೂಚನೆ ಲಿಂಕ್ನಲ್ಲಿ ಉಲ್ಲೇಖಿಸಲಾದ ಪರೀಕ್ಷಾ ದಿನಾಂಕಕ್ಕಿಂತ ಸುಮಾರು 4 ದಿನಗಳ ಮೊದಲು ಈ ಕಾಲ್ ಅಂದರೆ ಹಾಲ್ ಟಿಕೆಟ್ ಪತ್ರಗಳ ಡೌನ್ಲೋಡನ್ನು ಪ್ರಾರಂಭವಾಗುತ್ತದೆ ಅಂತ ಹೇಳಿದೆ. ಅಂದರೆ 4 ದಿನಕ್ಕಿಂತ ಮೊದಲೇ ನಿಮ್ಮ ಎಕ್ಸಾಮ್ ಡೇಟ್ ಬಿಡ್ತಾರೆ. ಮೊದಲೇ ಎಕ್ಸಾಮ್ ಡೇಟ್ ಬಿಟ್ಟ ಮೇಲೆ ಅದು 4 ದಿನಕ್ಕಿಂತ ಮೊದಲೇ ನೀವು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ನೋಡಿರಿ ಸ್ನೇಹಿತರೆ, ಅಲ್ಲಿ ಪರೀಕ್ಷಾ ಹಾಲ್ ಪ್ರವೇಶಿಸುವ ಮೊದಲು ಅಭ್ಯರ್ಥಿಗಳ ಆಧಾರ್ ಲಿಂಕ್ ಬಯೋಮೆಟ್ರಿಕ್ ದೃಢೀಕರಣವನ್ನು ಪರೀಕ್ಷಾ ಕೇಂದ್ರದಲ್ಲಿ ಮಾಡಲಾಗುತ್ತದೆ. ಅಂದರೆ ಆಧಾರ್ ಕಾರ್ಡ್ರ ಒಯ್ಬೇಕು, ನಮ್ದು ಏನಾರ ಒಂದು ಗುರುತಿನ ಚೀಟಿನ ಒಯ್ಬೇಕು ಸ್ನೇಹಿತರೆ. ಓಕೆ, ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆದ್ರೂ ಏನಾದರೂ ಒಯ್ಬೇಕು ನಮ್ದು. ಓಕೆ, ನೆಕ್ಸ್ಟ್ ನೋಡ್ರಿ ಏನು ಕೊಟ್ಟಿದ್ದಾನೆ ರೀ, ಇದೇ ಸೇಮ್ ಅದೇ ಕೊಟ್ಟಾನ್ರಿ. ಆಧಾರ್ ಕಾರ್ಡ್ ಏನು ತೊಗೊಂಡು ಹೋಗ್ಬೇಕು ಅಂತ ಹೇಳಿದಾನೆ ರೀ. ಆಧಾರ್ ಕಾರ್ಡ ಒಂದು ಫೋಟೋನ ತೊಗೋಬೇಕು, ಆಧಾರ್ ಕಾರ್ಡ್ ಒಂದು ಫೋಟೋನ ತೊಗೊಂಡು ಹೋಗ್ಬೇಕು ಸ್ನೇಹಿತರೆ. ನೆಕ್ಸ್ಟ್ ಏನು ಕೊಟ್ಟಾನ್ರಿ, ನೇಮಕಾತಿ ಪ್ರಕ್ರಿಯೆ ಅಧಿಕೃತ ವೆಬ್ಸೈಟ್ಗಳ ಮಾತ್ರ ನೋಡುವಂತೆ ಸೂಚಿಸಲಾಗಿದೆ. ನೆಕ್ಸ್ಟ್, ಅಕ್ರಮವಾಗಿ ಉದ್ಯೋಗಗಳಿಗೆ ನೇಮಕಾತಿ ಮಾಡುವ ಸುಳ್ಳು ಭರವಸೆಗಳೊಂದಿಗೆ ಅಭ್ಯರ್ಥಿಗಳನ್ನು ದಾರಿ ತಪ್ಪಿಸಲು ಪ್ರಯತ್ನಿಸುವ ದರೋಡೆಕೋರರ ಬಗ್ಗೆ ಎಚ್ಚರದಿಂದಿರಿ ಅಂತ ಹೇಳಿದ್ರೆ, RRB ಆಯ್ಕೆಗಳು ಕಂಪ್ಯೂಟರ್ ಆಧಾರಿತ ಅಂದರೆ ಆನ್ಲೈನ್ ಎಕ್ಸಾಮ್ ಇರುತ್ತೆ ಸ್ನೇಹಿತರೆ. ಇದು ಅಭ್ಯರ್ಥಿಗಳ ಅರ್ಹತೆ ಮೇಲೆ ಪಾತ್ರವನ್ನು ಆಧಾರಿತವಾಗಿದೆ. ಓಕೆ, ನೆಕ್ಸ್ಟ್ ಏನು ನೋಡ್ರಿ ಸ್ನೇಹಿತರೆ, ಸಿಲೆಬಸ್ ಏನೇನು ಇರ್ತದೆ ಅನ್ನೋದು ನೋಡ್ರಿ ಸ್ನೇಹಿತರೆ. ಓಕೆ, ಸಿಲೆಬಸ್ ಏನಿರುತ್ತೆ ಅಂದ್ರೆ ಜನರಲ್ ಸೈನ್ಸ್ ಕ್ವಶನ್ ಎಷ್ಟು ಇರ್ತಾವೆ ರೀ? ಸೈನ್ಸ್ ಕ್ವಶನ್ 25 ಕ್ವಶನ್ ಇರ್ತಾವೆ ರೀ. ಓಕೆ, ಸೈನ್ಸ್ 25 ಕ್ವಶನ್ ಇರ್ತಾವೆ ರೀ. Total marks 25. Okay, 25 question 25 marks. Okay, next ನೋಡ್ರಿ ಈಗ ಮ್ಯಾಥಮೆಟಿಕ್ಸ್ ಗಣಿತ ಎಷ್ಟು ಇರ್ತಾವೆ ರೀ ಮಾರ್ಕ್ಸ್? 25 question 25 marks. Okay, next reasoning ಎಷ್ಟು ಇರ್ತಾವೆ ನೋಡ್ರಿ, IQ 30 question 30 marks. ನೋಡಿ ಇಲ್ಲಿ ನೋಡ್ರಿ, ಇವೆರಡೇ 30 ಪ್ಲಸ್ 25 ಎಷ್ಟೈತ್ರಿ ಇದು? 55 ಮಾರ್ಕ್ಸಿಂದ ಐತ್ರಿ ಟೋಟಲ್. ಓಕೆ, ಇದು ಟೋಟಲ್ ಎರಡು ಕೂಡ maths ರೀಸನಿಂಗ್ ಮಾಡಿದ್ರೆ 55 ಮಾರ್ಕ್ಸಿಂದ ಅದ್ರಿ ಎಕ್ಸಾಮ್. ಓಕೆ, ನೆಕ್ಸ್ಟ್ ನೋಡ್ರಿ ಜನರಲ್ ಅವೇರ್ನೆಸ್ ಅಂದರೆ GK ಆಗಿರ್ಬೋದು ಮತ್ತು ಕರೆಂಟ್ ಅಫೇರ್ಸ್ ಕೂಡಿ ಟೋಟಲ್ 20 ಕ್ವಶನ್ 20 ಮಾರ್ಕ್ಸ್ ರೀ. ಓಕೆ, ಟೋಟಲ್ ಎಷ್ಟು ರೀ? 100 ಕ್ವಶನ್ 100 ಮಾರ್ಕ್ಸನ್ನು ಇರ್ತದೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿರಿ, ಎಷ್ಟು ಅವರ್ ಎಕ್ಸಾಮ್ ಇರುತ್ತೆ ಅಂತಂದರೆ ಒನ್ ಅವರ 30 ನಿಮಿಷ ಇರ್ತದೆ ಸ್ನೇಹಿತರೆ. ಓಕೆ, ಟೋಟಲ್ 90 ನಿಮಿಷ ಎಕ್ಸಾಮ್ ಇರ್ತದೆ ರೀ. ಒನ್ ತರ್ಡ್ ಇರ್ತದೆ ಸ್ನೇಹಿತರೆ. ಇದು ನೆಗೆಟಿವ್ ಮಾರ್ಕ್ಸ್ ಇರ್ತಾರೆ ಇದಕ್ಕೆ. ನೆಗೆಟಿವ್ ಮಾರ್ಕ್ಸ್ 1/3 ಇರ್ತಾರೆ. ಓಕೆ, ನಿಮ್ದು ಏನಾದರೂ ಮೂರು ತಪ್ಪದು ಅಂದರೆ ಕರೆಕ್ಟ್ ಆಗಿದ್ರಲ್ಲಿ ಒಂದನ್ನು ರಾಂಗ್ ಮಾಡ್ತಾನೆ ಸ್ನೇಹಿತರೆ. ಓಕೆ, 1/3 ಅಂದರೆ. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಏನೇನು ಇರುತ್ತೆ ಸಿಲೆಬಸ್ಸಲ್ಲಿ ಅಂತೇಳಿ ಇಲ್ಲಿ ನೋಡ್ರಿ. ಸಿಲೆಬಸ್ ಏನಿರುತ್ತೆ ನೋಡ್ರಿ, ಗ್ರೂಪ್ ಡಿ ಸಿಲೆಬಸ್ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ರೇಷಿಯೋ ಅನ್ ಪ್ರೊಪೋರ್ಷನ್ ಅಂತಂದ್ರೆ ಅನುಪಾತ ಮತ್ತು ಸಮಾನುಪಾತ. Next mixture and alligation, problems and age ಅಂದ್ರೆ ವಯಸ್ಸಿನ ಮೇಲಿನ ಸಮಸ್ಯೆಗಳು ಇರ್ತಾವೆ. ಪಾರ್ಟ್ನರ್ಶಿಪ್ ಪರ್ಸಂಟೇಜ್ ಕೊಟ್ಟಿದ್ದಾರೆ ನೋಡ್ರಿ, partnership percentage, profit and loss, simple interest, compound interest ಅಂದ್ರೆ ಸರಳ ಬಡ್ಡಿ, ಚಕ್ರ ಬಡ್ಡಿ, ಎವರೇಜ್ ಅಂದ್ರೆ ಸರಾಸರಿ ಇರ್ತಾವೆ ರೀ. Next probability, time speed, distance, problems and trains ಮೇಲೆ ಇರ್ತಾವೆ ಸ್ನೇಹಿತರೆ. ಬೋಟ್ ಆ್ಯಂಡ್ ಸ್ಟ್ರೀಮ್ಸ್ ಇರ್ತಾವೆ ರೀ. ಟೈಮ್ ಆ್ಯಂಡ್ ವರ್ಕ್ ಮೇಲೆ ಕ್ವಶನ್ಸ್ ಇರ್ತಾವೆ ಸ್ನೇಹಿತರೆ. ನಂಬರ್ ಸಿಸ್ಟಮ್ ಮೇಲೆ ಕ್ವಶನ್ಸ್ ಇರ್ತಾವೆ ರೀ. LCM, HCF, fraction and decimals ಮೇಲೆ ಕ್ವಶನ್ ಇರ್ತವೆ ಸ್ನೇಹಿತರೆ. ನೆಕ್ಸ್ಟ್ ನೋಡ್ರಿ, ಸ್ಕ್ವಯರ್ ಆ್ಯಂಡ್ ಸ್ಕ್ವೇರ್ ರೂಟ್ ಮೇಲೆ ಜಾಸ್ತಿ ಕ್ವಶನ್ ಇರ್ತಾವೆ ಸರ್ ಸ್ನೇಹಿತರೆ ಇದ್ರ ಮೇಲೂ. ನೆಕ್ಸ್ಟ್ ನೋಡ್ರಿ, cube, surds and indices, BODMAS. Next ನೋಡಿ ಸ್ನೇಹಿತರೆ ಇಲ್ಲಿ. ನೆಕ್ಸ್ಟ್ ಎಷ್ಟು ನೋಡ್ರಿ, ಎಷ್ಟು ಅದಾವ ರೀ? 22 ಚಾಪ್ಟರ್ ಅದಾವ ಸ್ನೇಹಿತರೆ maths ಲ್ಲಿ. maths ಲ್ಲಿ ಎಷ್ಟು ಚಾಪ್ಟರ್ ರೀ? 22 ಚಾಪ್ಟರ್. ಓಕೆ, ಇದು maths ರೀ, ಅಪ್ಟಿಟ್ಯೂಡ್. ಓಕೆ, ಅಪ್ಟಿಟ್ಯೂಡ್ ಎಷ್ಟೈತೆ ರೀ ಇದು? 22 ಚಾಪ್ಟರ್ ಅದ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ರೀಸನಿಂಗ್ ರೀ ಈಗ. ಓಕೆ, ಈ ರೀಸನಿಂಗಲ್ಲಿ ಎಷ್ಟು ಅದ ನೋಡ್ರಿ ಈಗ. ರೀಸನಿಂಗ್ ಸಿಲೆಬಸ್ ರೀ ಈಗ. Reasoning, coding, decoding, number series, letter series, missing numbers, analogy, jumbling, word classification, mathematical operation, dice, Venn diagram ಕೂಡ ಟೋಟಲ್ ಎಷ್ಟು ಅದಾವ್ರಿ ಸ್ನೇಹಿತರೆ ಇವು ಇಲ್ಲಿ ನೋಡ್ರಿ. Direction, blood relation, ranking test ಎಲ್ಲ ಕೂಡಿ ಇನ್ಇಕ್ವಾಲಿಟಿ ಟೋಟಲ್ ನೋಡ್ರಿ ಸ್ನೇಹಿತರೆ. Data mirror, water image, paper folding, paper cutting, embroidered figure, grouping of figures, figure series ಎಲ್ಲ ಕೂಡ ಟೋಟಲ್ 34 ಚಾಪ್ಟರ್ ಅದ ಸ್ನೇಹಿತರೆ. ಇದು ಟೋಟಲ್ ಇದು 34 ಚಾಪ್ಟರ್, ಇವು 22 ಚಾಪ್ಟರ್ ಸ್ನೇಹಿತರೆ. ಓಕೆ, ಇಲ್ಲಿ 22 ಚಾಪ್ಟರ್ ಇದ್ರದ್ದು. ಇದು maths ರೀಸನಿಂಗ್ ಕೂಡ ಎಷ್ಟಾಯ್ತು ರೀ? ಇದು 32, ಇಲ್ಲೊಂದು 22, ಟೋಟಲ್ ನಲ್ವತ್ತ ಮೂರೆರಡು 54 ಚಾಪ್ಟರ್ ಆತ ಸ್ನೇಹಿತರೆ ಇದು. ಓಕೆ, ಟೋಟಲ್ 54 ಚಾಪ್ಟ್ರಲ್ಲಿ ಇಲ್ಲಿ 34 ಸ್ನೇಹಿತರೆ. 34 ಪ್ಲಸ್ 22, 4 2 6, 3 2 ಅಂದ್ರೆ 56 ಚಾಪ್ಟರ್ ಅದ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಅಡ್ವಾನ್ಸ್ maths ಅಂತ ಬರ್ತಾರೆ. ನೆಕ್ಸ್ಟ್ ಅಡ್ವಾನ್ಸ್ maths ಲ್ಲಿ ಏನು ಬರ್ತಾನೆ? Mensuration, next algebra, geometry, coordinate geometry. Okay, ಇದರಲ್ಲಿ 4 ಚಾಪ್ಟರ್ ಬರ್ತದೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡ್ರಿ, ಇದು ಆಯ್ತು ರೀ. ಈಗ maths ರೀಸನಿಂಗ್ ಆಯ್ತು ಸ್ನೇಹಿತರೆ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಚಾಪ್ಟರ್ ಅದ ನೋಡ್ರಿ, ಟ್ರಿಗ್ನೋಮೆಟ್ರಿ, ಎಲಿಮೆಂಟ್ರಿ, ಸ್ಟ್ಯಾಟಿಸ್ಟಿಕ್ಸ್. ಓಕೆ, ಇಲ್ಲಿ 6 ಚಾಪ್ಟರ್ ಬರ್ತದೆ ಸ್ನೇಹಿತರೆ ಇವು ಅಡ್ವಾನ್ಸ್ maths ಲ್ಲಿ. ಓಕೆ, ನೆಕ್ಸ್ಟ್ ಏನು ಕೇಳ್ತಾನೆ ರೀ? ಸೈನ್ಸ್.
ಸೈನ್ಸಲ್ಲಿ ಏನೇನು ಅದ ನೋಡಿ ಸ್ನೇಹಿತರೆ. ಇಲ್ಲಿ ಕೆಮಿಸ್ಟ್ರಿಯಲ್ಲಿ, ಈಗ ಕೆಮಿಸ್ಟ್ರಿಯಲ್ಲಿ ನಿತ್ಯ ಜೀವನದಲ್ಲಿ ರಾಸಾಯನಿಕಗಳು, ರಾಸಾಯನಿಕ ಕ್ರಿಯೆಗಳು, ವಿಧಗಳು, ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಇವು ಬರ್ತದೆ ಸ್ನೇಹಿತರೆ. ಇಷ್ಟು ಚಾಪ್ಟರ್ ಅದಾವ ಇದರಲ್ಲಿ. ಎಷ್ಟು ಅಂದ್ರೆ ಕೆಮಿಸ್ಟ್ರಿಯಲ್ಲಿನೇ 10 ಚಾಪ್ಟರ್ ಅದಾವೆ ರೀ. ಓಕೆ, ಇಲ್ಲಿ ನೋಡಿರಿ, ಕೆಮಿಸ್ಟ್ರಿಯಲ್ಲಿ 10 ಚಾಪ್ಟರ್ಗಳು ಇರ್ತಾವೆ ರೀ. ನೆಕ್ಸ್ಟ್ ಫಿಸಿಕ್ಸ್ ರೀ. ಈಗ ಫಿಸಿಕ್ಸಲ್ಲಿ ಬೆಳಕು, ಶಬ್ದ, ಬಲ ಚಲನೆ, ಕಾಂತತ್ವ, ವಿದ್ಯುತ್ ಶಕ್ತಿ, ವಿದ್ಯುತ್ ಶಕ್ತಿ. ಇದರಲ್ಲಿ ಎಷ್ಟು ಅದ ಅಂದ್ರೆ ಗುರುತ್ವ, ಉಷ್ಣ ಅಂತ ತಿಳ್ಕೊಂಡು ಇಲ್ಲಿ 9 ಚಾಪ್ಟರ್ ಅದಾವೆ ರೀ. ಓಕೆ, ಇಷ್ಟ್ರ ಒಳಗೆ ಬರ್ತದೆ ಸ್ನೇಹಿತರೆ ಕ್ವಶನ್ಸ್ಗಳು, ಎಲ್ಲಿ ಹೊರಗಿಂದ ಏನೂ ಬರಲ್ಲ ಇದರಲ್ಲಿ. ಬಯೋಲಜಿ ನೋಡ್ರಿ, ಬಯೋಲಜಿ ಯಾವ್ಯಾವ್ದು ಅಂತಂದ್ರೆ ಜೀವಕೋಶಗಳ ಅಧ್ಯಯನ, ಕ್ರೋಮೋಸೋಮ್ ಮತ್ತು ಕಾಯಿಲೆಗಳು, DNA ಮತ್ತು RNA, ಕೋಶ ವಿಭಜನೆ, ಸಸ್ಯ ಅಂಗಾಂಶ, ಆಹಾರ ಘಟಕಗಳು, ಜೀರ್ಣಾಂಗ ವ್ಯೂಹ, ವಿಸರ್ಜನಾ ಕ್ರಿಯೆ, ಉಸಿರಾಟ ಕ್ರಿಯೆ, ಲೈಂಗಿಕ ಕ್ರಿಯೆ, ಲೈಂಗಿಕ ನರವ್ಯೂಹ, ರಕ್ತ ಪರಿಚಲನಾಂಗ ವ್ಯೂಹ, ಸಸ್ಯಗಳಲ್ಲಿ ಚಲನೆ, ಹಿಂಗೆ ಇವೆಷ್ಟು ಅದಾವ ಅಂತಂದ್ರೆ ಇವು 17 ಚಾಪ್ಟರ್ ಅದಾವ ಸ್ನೇಹಿತರೆ. ಓಕೆ, ಬಯೋಲಜಿ ಎಷ್ಟು 17 ಚಾಪ್ಟರ್ ಅದಾವೆ ರೀ. ನೆಕ್ಸ್ಟ್ ನೋಡ್ರಿ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಲ್ಲಿ ಪರಿಸರ ಅಧ್ಯಯನ ಬರ್ತಿರಲ್ಲ. ಓಕೆ, ಪರಿಸರ ಅಧ್ಯಯನ ಯಾವ್ಯಾವ ಕೇಳ್ತಾನಂತಂದ್ರೆ ಜೀವ ಪರಿಸರದ ಮೂಲ ಅಂಶಗಳು, ಜೀವ ವೈವಿಧ್ಯತೆ, ಹವಾಮಾನ ಬದಲಾವಣೆ, ಅಂತಾರಾಷ್ಟ್ರೀಯ ಸಂಘಟನೆ ಮತ್ತು ಸಮಾವೇಶಗಳು, ಜೀವ ಪರಿಸರ ವ್ಯವಸ್ಥೆ. ಓಕೆ, ನೆಕ್ಸ್ಟ್ ಏನಂದರೆ ತಂತ್ರಜ್ಞಾನ. ಓಕೆ, ಬಾಹ್ಯಾಕಾಶ ತಂತ್ರಜ್ಞಾನ, ರಕ್ಷಣಾ ತಂತ್ರಜ್ಞಾನ, ಪರಮಾಣು ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನ, ಡಿಜಿಟಲ್ ತಂತ್ರಜ್ಞಾನ. ಓಕೆ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಲ್ಲಿ ಇವು 5 ಚಾಪ್ಟರ್ಗಳನ್ನ ಕೇಳ್ತಾನೆ ಸ್ನೇಹಿತರೆ. ಓಕೆ, ನಾನು ಡೈಲಿ ಕ್ಲಾಸ್ಗಳನ್ನ ಮಾಡ್ತೀನಿ ಸ್ನೇಹಿತರೆ ಇನ್ಮೇಲೆ. ಓಕೆ, ಯೂಟ್ಯೂಬ್ನಲ್ಲಿ ಕ್ಲಾಸ್ಗಳನ್ನ ಮಾಡ್ತೀನಿ ರೀ ಡೈಲಿ. ಡೈಲಿ ಒಂದಿನ maths ತೊಗೊಂಡ್ರೆ, ಒಂದಿನ maths ತೊಗೊಂಡ್ರೆ, ಒಂದಿನ ರೀಸನಿಂಗನ್ನು ತೊಗೋತೀನಿ ಸ್ನೇಹಿತರೆ. ನೆಕ್ಸ್ಟ್ ಡೇ ರೀಸನಿಂಗನ್ನು ತೊಗೊಂಡಿರ್ತೀನಿ ರೀ. ಓಕೆ, ನೆಕ್ಸ್ಟ್ ದಿನ ರೀಸನಿಂಗ್ ತೊಗೋತೀನಿ ರೀ. ಡೈಲಿ ಕ್ಲಾಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಅಂದ್ರೆ ಹೆಂಗಂತಂದರೆ maths ರೀಸನಿಂಗ್ ಮಾತ್ರ ಮಾಡ್ತೀನಿ ರೀ ಕ್ಲಾಸ್ಗಳನ್ನ. ಸೈನ್ಸ್ ಬೇಕಾದ್ರೆ ಅಂದ್ರೆ ನೋಟ್ಸ್ ಅದಾವೆ ರೀ, ನೋಟ್ಸ್ ಬೇಕಿದ್ರೆ ಒಂದು ಕಾಲ್ ಮಾಡಿರಿ, ನಾನು ಇದು ಮಾಡ್ತೀನಿ ಅಂತ ಕಳಿಸ್ಕೊಡ್ತೀನಿ ಅಂತ ನಿಮ್ಗೆ. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇಷ್ಟನ್ನು ನಾನು ಹೇಳಿದ್ದೀನಿ. ಈಗ success ಇನ್ನೂ ಯಾರು ನಿಮ್ಗೆ ಏನೋ ಅರ್ಥ ಆಗಿಲ್ಲ ಅಂತಂದರೆ ನನ್ನ ಟೆಲಿಗ್ರಾಮ್ ಚಾನಲ್ ಇದೆ, Success Tube ಅಂತ ನನ್ನ ಟೆಲಿಗ್ರಾಮ್ ಚಾನಲ್ ಇದೆ ಸ್ನೇಹಿತರೆ. ಓಕೆ, Success Tube ಅಂತಲೇ ನನ್ನ ಟೆಲಿಗ್ರಾಮ್ ಚಾನಲ್ ಇದೆ ರೀ. ಅಲ್ಲಿ ಇದರ PDF file ಹಾಕಿರ್ತೀನಿ ರೀ. ಇದ್ರ PDF file ಹಾಕಿರ್ತೀನಿ ಸ್ನೇಹಿತರೆ, ನೀವು ಡೌನ್ಲೋಡ್ನ ಮಾಡ್ಕೋಬೋದು. ಓಕೆ, thank you ಸ್ನೇಹಿತರೆ, thank you, thank you so much, ಧನ್ಯವಾದಗಳು. ಮತ್ತು ಏನಾದರೂ ಬೇಕಾದರೆ ಈ ನಂಬರ್ಕನ್ನು ಕಾಲ್ ಮಾಡ್ಬೋದು ಸ್ನೇಹಿತರೆ. ಓಕೆ, ಈ ನಂಬರ್ ಇದ್ದರೆ ಈ ನಂಬರ್ಗೆ ಕಾಲ್ ಮಾಡ್ಬೋದು. ಓಕೆ ಸ್ನೇಹಿತರೆ, thank you, ಧನ್ಯವಾದಗಳು.